ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ ಡಿಸೆಂಬರ್ ಹದಿನಾಲ್ಕರ ಪಂಚಾಂಗ avalokana ಮಾಡೋಣ. ಈ ದಿನ ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದೀರೋ ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ಥರ ಈ ದಿನ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. ಡಿಸೆಂಬರ್ ಹದಿನಾಲ್ಕರ ಪಂಚಾಂಗ, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಮಾರ್ಗಶಿರ ಮಾಸ, ಶನಿವಾರ, ಸೂರ್ಯೋದಯ ಆರು ಗಂಟೆ ಮೂವತ್ತ್ಮೂರು ನಿಮಿಷ, ಸೂರ್ಯಾಸ್ತ ಸಾಯಂಕಾಲ ಐದು ಗಂಟೆ ಐವತ್ತಾರು ನಿಮಿಷ, ಚಂದ್ರೋದಯ ನಾಲ್ಕು ಗಂಟೆ ಐವತ್ತ್ಮೂರು ನಿಮಿಷ, ಚಂದ್ರಾಸ್ತ ಆರು ಗಂಟೆ ಇಪ್ಪತ್ತೊಂದು ನಿಮಿಷ, ಹಗಲಿನ ಅವಧಿ ಹನ್ನೊಂದು ಗಂಟೆ ಹದಿನಾಲ್ಕು ನಿಮಿಷ. ತಿಥಿ ಬಂದು ಶುಕ್ಲ ಪಕ್ಷದ ಚತುರ್ದಶಿ ತಿಥಿ ಇಂದು ಐದು ಗಂಟೆ ತನಕ ಇರುತ್ತೆ. ಅದಾದ ನಂತರ ಹುಣ್ಣಿಮೆ ಪ್ರಾರಂಭ ಆಗುತ್ತೆ. ಈ ದಿನ ವಿಶೇಷ ಏನಪ್ಪ ಅಂದ್ರೆ ಈ ದಿನ ನೋಡಿರಿ ದತ್ತ ಜಯಂತಿ ಇದೆ ಮತ್ತು ರೋಹಿಣಿ ವ್ರತ ಇರುತ್ತೆ. ನಕ್ಷತ್ರ ಮತ್ತು ಚರಣ ನೋಡೋದಾದರೆ ನಕ್ಷತ್ರ ರೋಹಿಣಿ ನಕ್ಷತ್ರ ನಾಳೆ ಮೂರು ಗಂಟೆ ಐವತ್ತೈದು ನಿಮಿಷ ತನಕ ಇರ್ತೈತಿ. ಅದಾದ ನಂತರ ಮೃಗಶಿರ ನಕ್ಷತ್ರ ಪಾದ ಹಾಕುತ್ತೆ. ಕೃತಿಕಾ ನಕ್ಷತ್ರ ಮೂರು ಇಂದು ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೆ, ಕೃತಿಕಾ ನಕ್ಷತ್ರ ನಾಲ್ಕು ಐದು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೆ. ಆನಂತರ ರೋಹಿಣಿ ನಕ್ಷತ್ರ ಪ್ರಾರಂಭ ಹನ್ನೊಂದು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ರೋಹಿಣಿ ನಕ್ಷತ್ರ ಪ್ರಾರಂಭ ಆಗುತ್ತೆ. ರೋಹಿಣಿ ನಕ್ಷತ್ರ ಎರಡು ಇದು ನಾಲ್ಕು ಗಂಟೆ ಐವತ್ತು ನಿಮಿಷದವರೆಗೆ. ಯೋಗ ಬಂದು ಸಿದ್ಧಯೋಗ, ಇದು ಈ ದಿನ ಎಂಟು ಗಂಟೆ ಇಪ್ಪತ್ತಾರು ನಿಮಿಷದವರೆಗೆ ಇರುತ್ತೆ ಸಿದ್ಧಯೋಗ. ಆ ನಂತರ ಸಾಧ್ಯ ಯೋಗ ಪ್ರಾರಂಭ ಆಗುತ್ತೆ ನೋಡಿರಿ. ಮತ್ತು ಈ ದಿನದ ಕರಣ ಅದನ್ನು ನೋಡೋದಾದರೆ ಕರಣ ಪ್ರಥಮ ಕರಣ ಗರಿಜ ಇದು ಆರು ಗಂಟೆ ಹತ್ತೊಂಬತ್ತು ನಿಮಿಷ ತನಕ ಇರ್ತದೆ. ದ್ವಿತೀಯ ಕರಣ ವಣಿಜ ಇದು ಐದು ಗಂಟೆವರೆಗೂ. ಸೂರ್ಯರಾಶಿ ವೃಶ್ಚಿಕ ರಾಶಿ, ಚಂದ್ರರಾಶಿ ವೃಷಭ ರಾಶಿ. ಮತ್ತು ಈ ದಿನ ರಾಹುಕಾಲ ಗುಳಿಕ ಕಾಲ ನೋಡೋದಾದ್ರೆ ರಾಹುಕಾಲ ಬಂದು ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಹತ್ತು ಗಂಟೆ ಐವತ್ತು ನಿಮಿಷದವರೆಗೆ ಇರ್ತೈತಿ. ಗುಳಿಕ ಕಾಲ ಆರು ಗಂಟೆ ಮೂವತ್ತೇಳು ನಿಮಿಷದಿಂದ ಎಂಟು ಗಂಟೆ ಒಂದು ನಿಮಿಷ ತನಕ ಇರ್ತೈತಿ ನೋಡಿರಿ. ಯಮಗಂಡ ಕಾಲ ಒಂದು ಯಮಗಂಡ ಕಾಲ ಒಂದು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಮೂರು ಗಂಟೆ ಮೂರು ನಿಮಿಷದವರೆಗೆ. ಅಬ್ಜಿನ್ ಮುಹೂರ್ತ ಹನ್ನೊಂದು ಗಂಟೆ ಐವತ್ತೆರಡು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೇಳು ನಿಮಿಷದವರೆಗೆ ಇರುತ್ತೆ. ದುರ್ಮುಹೂರ್ತ ಬಂದು ಆರು ಗಂಟೆ ಮೂವತ್ತೇಳು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ ಇರ್ತೈತಿ. ಏಳು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಎಂಟು ಗಂಟೆ ಏಳು ನಿಮಿಷ ತನಕ ಅಮೃತ ಕಾಲ. ಮತ್ತು ಇಂದು ಮೂರು ಗಂಟೆ ಒಂದು ನಿಮಿಷದಿಂದ ನಾಲ್ಕು ಗಂಟೆ ಮೂವತ್ತು ನಿಮಿಷ ತನಕ ಇರುತ್ತೆ ನೋಡಿರಿ. ಇದಿಷ್ಟು ಈ ದಿನದ ಒಂದು ಗುಳಿಕ ಕಾಲ, ರಾಹುಕಾಲ, ಯಮಗಂಡ ಕಾಲ. ಆನಂತರ ಈ ದಿನದ ಶುಭ ಸಮಯ ನೋಡೋಣ. ಶುಭ ಸಮಯ ಬ್ರಹ್ಮ ಮುಹೂರ್ತ ನಾಲ್ಕು ಗಂಟೆ ಐವತ್ತೈದು ನಿಮಿಷದಿಂದ ಐದು ಗಂಟೆ ನಲವತ್ತೇಳು ನಿಮಿಷದವರೆಗೆ. ವಿಜಯ ಮುಹೂರ್ತ ಎರಡು ಗಂಟೆ ಏಳು ನಿಮಿಷದಿಂದ ಎರಡು ಗಂಟೆ ಐವತ್ತೆರಡು ನಿಮಿಷದವರೆಗೆ. ಅಬ್ಜಿನ್ ಕಾಲ ಹನ್ನೊಂದು ಗಂಟೆ ಐವತ್ತೆರಡು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೇಳು ನಿಮಿಷ ತನಕ. ಗೋಧೂಳಿ ಮುಹೂರ್ತ ನೋಡ್ರಿ ಆರು ಗಂಟೆ ಮೂವತ್ತೊಂದು ನಿಮಿಷದಿಂದ ಆರು ಗಂಟೆ ನಲವತ್ತ್ಮೂರು ನಿಮಿಷದವರೆಗೆ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಕಮೆಂಟ್ ಹಾಕಿರಿ, ಶೇರ್ ಮಾಡಿರಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಕೊಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.